ನಮಸ್ಕಾರ ಬಂಧುಗಳೇ, ಇಂದು ನಾನು ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧೋಪಕರಣಗಳ ಸಾಮರ್ಥ್ಯವನ್ನು ಪರಿಚಯ ಮಾಡಿಕೊಡ್ತೇನೆ. ಇರಾನ್ನಲ್ಲಿ 186 ಫೈಟರ್ ಜೆಟ್ಗಳಿದ್ದರೆ ಇಸ್ರೇಲ್ನಲ್ಲಿ 241 ಫೈಟರ್ ಜೆಟ್ಗಳಿವೆ. ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ಗಳು ಇರಾನ್ನಲ್ಲಿ 86 ಇದ್ದರೆ ಇಸ್ರೇಲ್ನಲ್ಲಿ ಕೇವಲ 12 ಮಾತ್ರ ಇವೆ. ಟೋಟಲ್ ಏರ್ಕ್ರಾಫ್ಟ್ಸ್ ಇರಾನ್ನಲ್ಲಿ 551 ಇದ್ದರೆ ಇಸ್ರೇಲ್ನಲ್ಲಿ 612 ಏರ್ಕ್ರಾಫ್ಟ್ಗಳಿವೆ. ಅಟ್ಯಾಕ್ ಹೆಲಿಕಾಪ್ಟರ್ಸ್ ಇರಾನ್ನಲ್ಲಿ ಕೇವಲ 13 ಮಾತ್ರ ಇದ್ದರೆ ಇಸ್ರೇಲ್ನಲ್ಲಿ 48 ಅಟ್ಯಾಕ್ ಹೆಲಿಕಾಪ್ಟರ್ಗಳಿವೆ. ಹೆಲಿಕಾಪ್ಟರ್ಸ್ ಇರಾನ್ನಲ್ಲಿ ಒಟ್ಟು 179 ಇದ್ದರೆ ಇಸ್ರೇಲ್ನಲ್ಲಿ ಸಾಮಾನ್ಯ ಹೆಲಿಕಾಪ್ಟರ್ಸ್ಗಳು 146 ಇವೆ. ಇರಾನ್ನಲ್ಲಿ 18 ಸಬ್ಮೆರಿನ್ಗಳಿವೆ ಮತ್ತು ಇಸ್ರೇಲ್ 5 ಸಬ್ಮೆರಿನ್ಗಳನ್ನು ಮಾತ್ರ ಹೊಂದಿದೆ. ನೇವಿ ಫ್ಲೀಟ್ ಇರಾನ್ನಲ್ಲಿ 101 ಇದೆ, ಇಸ್ರೇಲ್ 114ನ್ನು ಹೊಂದಿದೆ. ಮಲ್ಟಿಪಲ್ ರಾಕೆಟ್ ಲಾಂಚ್ ಸಿಸ್ಟಮ್ ಇರಾನ್ನಲ್ಲಿ 775 ಇದ್ದರೆ ಇಸ್ರೇಲ್ನಲ್ಲಿ ಕೇವಲ 150 ಮಾತ್ರ ಇವೆ. ಟೋಡ್ ಆರ್ಟಿಲರೀಸ್ ಇರಾನ್ನಲ್ಲಿ 2050 ಇದ್ದರೆ ಇಸ್ರೇಲ್ನಲ್ಲಿ ಕೇವಲ 300 ಮಾತ್ರ ಇವೆ. ಯುದ್ಧ ಟ್ಯಾಂಕ್ಗಳು ಇರಾನ್ನಲ್ಲಿ 1996 ಇದ್ದರೆ ಇಸ್ರೇಲ್ 1370 ಯುದ್ಧ ಟ್ಯಾಂಕ್ಗಳನ್ನು ಹೊಂದಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಇರಾನ್ನಲ್ಲಿ 100 ಮತ್ತು ಇಸ್ರೇಲ್ನಲ್ಲಿ 90 ಇವೆ. ಇರಾನ್ ಯಾವುದೇ ರೀತಿಯ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊಂದಿಲ್ಲ, ಆದರೆ ಇಸ್ರೇಲ್ 90 ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊಂದಿದೆ. ರಿಸರ್ವ್ ಫೋರ್ಸಸ್ ಇರಾನ್ನಲ್ಲಿ 3,50,000 ಇದ್ದರೆ ಇಸ್ರೇಲ್ನಲ್ಲಿ 4,65,000 ಇದೆ. ಆಕ್ಟಿವ್ ಫೋರ್ಸಸ್ ಇರಾನ್ನಲ್ಲಿ 6,10,000 ಇದ್ದರೆ ಇಸ್ರೇಲ್ನಲ್ಲಿ ಕೇವಲ 1,70,000 ಮಾತ್ರ ಇವೆ.